ಹಾಯ್ ಹಲೋ ನಮಸ್ಕಾರ ರೀ ಸ್ನೇಹಿತರೆ, welcome back to my channel. ನಾನಿವತ್ತು ಮಕ್ಕಳಿಗೆ ಇಷ್ಟವಾಗುವಂಥ ಚುನ್ಮರಿ ಉಂಡೆನ ಯಾವ ಥರನಾಗಿ ಕಟ್ಟೋದು ಅಂತ ಹೇಳ್ತೀನಿ. ನಿಮಗೆ ಈಸಿಯಾಗಿ ಪಾಕ ಬರದೇ ಇರೋರು ಸಹಿತ ಈಸಿಯಾಗಿ ಮಾಡ್ಕೋಬೋದು. ಪಾಕ ಹೇಗೆ ಬಂದಿದೆ ಹಾಗೆ ಕೈಗೆ ಅಂಟದಾಗೆ ಉಂಡೆನ ಯಾವ ಥರನಾಗಿ ಕಟ್ಟಬೇಕು ಅಂತ ಟಿಪ್ಸ್ ಮೂಲಕ ಹೇಳ್ತೀನಿ ನಿಮಗೆ. ಒಮ್ಮೆ ಪಾಕ ಮಾಡೋಕೆ ಕಲ್ಕೊಂಡ್ರೆ ನಾವು ಏಳರಿಂದ ಎಂಟು ಥರದ ಉಂಡೆಗಳನ್ನು ಕಟ್ಕೋಬೋದು. ಪಾಕ ಮಾಡಿ ತುಂಬ ಸಿಂಪಲ್ಲಾಗಿ ಈಸಿಯಾಗಿ ಮಾಡ್ಕೋಬೋದು. ವಿಡಿಯೋನ ಎಲ್ಲಿಯೂ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇವಾಗ ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ತೀನಿ. ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ಬೆಲ್ಲ ತೊಯ್ಯೋವರೆಗೂ ಮಾತ್ರ ನೀರನ್ನು ಹಾಕೋಬೇಕು, ಜಾಸ್ತಿ ನೀರನ್ನು ಹಾಕೊಳ್ಳೋಕೆ ಹೋಗಬೇಡಿ. ಜಾಸ್ತಿ ನೀರು ಹಾಕೊಳ್ಳೋದ್ರಿಂದ ಪಾಕ ಬೇಗ ಬರೋದಿಲ್ಲ, ಹಾಗೆ ಉಂಡೆ ಕಟ್ಟೋಕ್ಕೂ ಬರೋದಿಲ್ಲ. ಅದಕ್ಕೋಸ್ಕರ ಬೆಲ್ಲ ತೊಯ್ಯೋವರೆಗೂ ಮಾತ್ರ ನೀರನ್ನು ಹಾಕೋಬೇಕು. ಇವಾಗ ಬೆಲ್ಲವನ್ನು ಪೂರ್ತಿಯಾಗಿ ಕರಗಿ ಅದು ತು ಚೆನ್ನಾಗಿ ಕುದಿಬೇಕು. ಅಂದರೆ ಕಲರ್ ಚೇಂಜ್ ಆಗುವವರೆಗೂ ನಾವು ಬೆಲ್ಲನ ಕುದಿಸ್ಕೋಬೇಕು. ಹತ್ತರಿಂದ ಹದಿನೈದು ನಿಮಿಷದವರೆಗೂ ನಾವು ಬೆಲ್ಲನ ಕುದಿಸ್ಕೋಬೇಕು. ಬೆಲ್ಲ ಕುದಿಯುತ್ತಿರುವಾಗ ವಾಸನೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ನಮಗೆ ಪಾಕ ಬಂದಿದೆ ಅಂತ ಅರ್ಥ. ಪಾಕ ಬಂದಿದೆ ಅಂತ ಗೊತ್ತಾಗಬೇಕಾದ್ರೆ ನಾವು ಒಂದು ಪ್ಲೇಟ್ನಲ್ಲಿ ಸ್ವಲ್ಪ ಬೆಲ್ಲದ ಪಾಕವನ್ನು ಹಾಕೊಂಡು ನೋಡಿದರೆ ಅದು ಪೂರ್ತಿಯಾಗಿ ಉಂಡೆ ಆಗಬೇಕು. ಆವಾಗ ಉಂಡೆ ಆಯಿತು ಅಂದರೆ ಬೆಲ್ಲದ ಪಾಕ ಬಂದಿದೆ ಅಂತ ಅರ್ಥ. ಅಲ್ಲಿವರೆಗೂ ನಾವು ಅದು ಕರೆಕ್ಟಾಗಿ ಕೂಡಿ ಬಂದಿಲ್ಲ ಅಂತಾದರೆ ಬೆಲ್ಲದ ಪಾಕ ಬಂದಿಲ್ಲ, ಇನ್ನೂ ಕುದಿಸ್ಕೋಬೇಕು ಅಂತ ತಿಳ್ಕೊಬೇಕು. ಇವಾಗ ನಾನು ತೋರಿಸ್ತಾ ಇದ್ದೀನಿ ನೋಡಿ ಆ ಥರನಾಗಿ. ಇವಾಗ ಇನ್ನೂ ಬಂದಿಲ್ಲ ಅದು. ಮತ್ತು ಜಾಸ್ತಿ ಕುದಿಸ್ಕೊಂಡ್ರೆ ಪೂರ್ತಿ ಗಟ್ಟಿಯಾಗಿಬಿಡುತ್ತೆ, ತಿನ್ನೋಕ್ಕೂ ಬರೋದಿಲ್ಲ. ಕರೆಕ್ಟು ಹದ ಬರೋವರೆಗೂ ಮಾತ್ರ ಕುದಿಸ್ಕೋಬೇಕು. ಅದು ಬೆಲ್ಲ ಕೂಡಿ ಪ್ಲೇಟಿಗೆ ಬಡಿದ ತಕ್ಷಣ ಟಕ್ ಟಕ್ ಅಂತ ಸೌಂಡ್ ಬಂದರೆ ಬೆಲ್ಲ ಕರೆಕ್ಟಾಗಿ ಬಂದಿದೆ ಅಂತ ಅರ್ಥ. ಇವಾಗ ನೋಡಿ ಎಲ್ಲವೂ ಕೂಡಿ ಬರ್ತಾಯಿದೆ. ಹಾಗೆ ಬಡಿದ್ರೆ ಟಕ್ ಟಕ್ ಅಂತ ಸೌಂಡ್ ಬರ್ತಾಯಿದೆ. ಅಂದರೆ ಇವಾಗ ಪಾಕ ಉಂಡೆ ಕಟ್ಟೋಕ್ಕೆ ರೆಡಿಯಾಗಿದೆ. ಕಲರ್ ಸಹಿತ ಚೇಂಜ್ ಆಗಿದೆ. ಇದಕ್ಕಿಂತ ಜಾಸ್ತಿ ಕುದಿಸ್ಕೊಳ್ಳೋಕ್ಕೆ ಹೋಗಬೇಡಿ, ಇಲ್ಲಾಂದರೆ ಅದು ಪೂರ್ತಿ ಗಟ್ಟಿಯಾಗಿ ಹಲ್ಲಲ್ಲಿ ಕಡಿಯೋಕ್ಕೆ ಸಹಿತ ಬರೋದಿಲ್ಲ. ಇವಾಗ ಕರೆಕ್ಟಾಗಿ ಬಂದಿದೆ. ಇವಾಗ ಸ್ಟೋವ್ನ ಆಫ್ ಮಾಡಿ ನಾನಿಲ್ಲಿ ಚುರುಮರಿಯೊಳಗೆ ಪಾಕವನ್ನು ಸ್ವಲ್ಪ ಸ್ವಲ್ಪವಾಗಿ ಹಾಕೋತೀನಿ. ಇದು ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಬೆಲ್ಲ ಇರೋದ್ರಿಂದ ಅಂತೂ ತುಂಬ ಇಷ್ಟಪಟ್ಟು ಉಂಡೆನ ತಿಂತಾರೆ. ನಿಮಗೆ ಎಷ್ಟು ಬೇಕಷ್ಟು ಚುರುಮರಿನ ತಗೋಬೇಕು. ನಾನಿಲ್ಲಿ ಸ್ವಲ್ಪ ಪುಟಾಣಿನ ಸೇರಿಸ್ಕೊತಾ ಇದ್ದೀನಿ. ಪುಟಾಣಿ ಅಂದರೆ ಹುರ್ಗಡ್ಲೆನ ಸೇರಿಸ್ಕೊತಾ ಇದ್ದೀನಿ. ಆಪ್ಷನಲ್ಲು, ನಿಮಗೆ ಬೇಕಾದರೆ ಸೇರಿಸ್ಕೊಳ್ಳಿ, ಬೇಡ ಅಂತಾದರೆ ಹಾಗೆ ಹಾಕೋಬೇಕು. ನಾನಿಲ್ಲಿ ಮಸಾಲೆನ ಹಾಕೋತಾ ಇದ್ದೀನಿ. ಏಲ ಏಲಕ್ಕಿ, ಲವಂಗ ಮತ್ತು ಜಾಜಿಕಾಯಿ ಸ್ವಲ್ಪನೇ ತೊಗೋಬೇಕು, ಜಾಸ್ತಿ ತೊಗೋಬಾರ್ದು. ಯಾಕಂದರೆ ಬಾಯಿಗೆ ಮಸಾಲೆ ವಾಸನೆ ಬರುತ್ತೆ. ಈಗ ತೋರಿಸ್ತಾ ಇದ್ದೀನಲ್ವ, ಪಾಕ ಬಂದಿದೆಯಾ ಇಲ್ವಾ ಅಂತ. ಈ ತೆರನಾಗಿ ಪಾಕ ಬಂದರೆ ಉಂಡೆ ಕಟ್ಟೋಕ್ಕೆ ಬಂದಿದೆ ಅಂತ ಅರ್ಥ. ಇವಾಗ ನೋಡಿ, ಸ್ವಲ್ಪ ಸ್ವಲ್ಪನೇ ಹಾಕೋತಾ ಇದ್ದೀನಿ. ಒಮ್ಮೆಲೆ ಹಾಕೊಳ್ಳೋಕ್ಕೆ ಹೋಗಬೇಡಿ, ಜಾಸ್ತಿ ಆದರೆ ಉಂಡೆ ಕಟ್ಟೋಕ್ಕೆ ಬರಲ್ಲ. ಅದು ಪಾಕ ಉಳಿದ್ರೆ ನಡೆಯುತ್ತೆ, ಮತ್ತೆ ಯಾವುದಾದ್ರೂ ಉಂಡೆನ ಕಟ್ಕೊಳ್ಳೋಕೆ ಬರುತ್ತೆ. ನೋಡ್ಕೊಂಡು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕೈಯಾಡ್ಸ್ಕೋತಾ ಕಟ್ಕೋಬೇಕು. ಪೂರ್ತಿ ಆರೋವರೆಗೂ ಉಂಡೆನ ಕಟ್ಟೋಕೆ ಹೋಗಬೇಡಿ, ಕೈ ಸುಟ್ಟೋಗುತ್ತೆ. ಮತ್ತು ಮೇಲಿಂದ ಮೇಲೆ ಸ್ಪೂನ್ದಿಂದ ಕೈಯಾಡ್ಸ್ಕೋತಾ ಇದ್ದರೆ ಎಲ್ಲವೂ ಚೆನ್ನಾಗಿ ಮಿಕ್ಸ್ ಆಗೋದಲ್ಲದೆ ಪಾಕ ಬೇಗನೆ ಆರಿ ಬರುತ್ತೆ, ಉಂಡೆ ಕಟ್ಟೋಕ್ಕೆ ಈಸಿ ಆಗುತ್ತೆ. ನಿಮಗೆ ಪಾಕ ಅಂದರೆ ಚುರುಮರಿ ಪೂರ್ತಿ ಪಾಕದಲ್ಲಿ ಮುಳುಗಿರಬೇಕು, ಅಲ್ಲಿವರೆಗೂ ನೀವು ಪಾಕನ ಹಾಕ್ಕೋಬೇಕು. ಇಲ್ಲ ಅಂದರೆ ಉಂಡೆ ಸಪ್ಪವಾಗಿ ಅನಿಸುತ್ತೆ ಚುರುಮರಿ ಉಂಡೆ. ಈಗ ಮತ್ತೆ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪನೂ ಕಲರು ವೈಟ್ ಆಗಿರಬಾರ್ದು, ಅಲ್ಲಿವರೆಗೂ ನಾವು ಪಾಕನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬ ಕುರ್ಕುರು ಅಂತ ಟೇಸ್ಟಿಯಾಗಿ ಬರುತ್ತೆ ಉಂಡೆ. ಒಂದು ತಿನ್ನೋಕೆ ಹೋದರೆ ಮತ್ತೊಂದು ತಿನ್ನಬೇಕು ಅಂತ ಅನಿಸುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ ಉಂಡೆ. ಇವಾಗ ಪೂರ್ತಿಯಾಗಿ ಬಂದಿದೆ. ನಾನಿಲ್ಲಿ ಉಂಡೆನ ಕಟ್ಕೋತಾ ಇದ್ದೀನಿ. ನಿಮಗೆ ಯಾವ ಸೈಜಿಗೆ ಬೇಕು ನೋಡಿ, ಆ ಸೈಜಿಗೆ ಉಂಡೆನ ಕಟ್ಕೊಳ್ಳಿ. ಇವಾಗ ಪರ್ಫೆಕ್ಟಾಗಿ ಬಂದಿದೆ. ಆರಿದ ಮೇಲೇ ಕಟ್ಕೊಳ್ಳಿ, ಬಿಸಿ ಇರುವಾಗಲೇ ಕಟ್ಟಿದರೆ ಉಂಡೆ ಅರಳುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಆರಿದ ಮೇಲೇ ಕಟ್ಕೊಳ್ಳಿ. ಸ್ವಲ್ಪ ಕೈಗೆ ಎರಡು ಬಳ್ಳಿ ನೀರನ್ನು ಉಂಡೆನ ಕಟ್ಕೊಳ್ಳೋದ್ರಿಂದ ಪಾಕ ಕೈಗೆ ಅಂಟಲ್ಲ, ಹಾಗೆ ಕೈಯು ಸುಡಲ್ಲ. ನಿಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಕಟ್ಕೊಳ್ಳಿ. ತುಂಬ ಪರ್ಫೆಕ್ಟಾಗಿ ಈಸಿಯಾಗಿ ಮಾಡ್ಕೋಬೋದು. ನಮಗೆ ಪಾಕ ಮಾಡೋಕ್ಕೆ ಬಂದರೆ ನಾವು ಉಂಡೆನ ಯಾರ ಹೆಲ್ಪು ಇಲ್ಲದೆ ಯಾರ ಸಹಾಯ ಇಲ್ಲದೇನೂ ಒಬ್ಬರೇ ಕಟ್ಕೋಬೋದು. ನೀವು ಒಂದ್ಸರಿ try ಮಾಡಿ. ವಿಡಿಯೋ ಹೆಂಗೆ ಅನಿಸ್ತು ಅಂತ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇವಾಗ ಪಂಚಮಿ ಹಬ್ಬಕ್ಕೆ ಪರ್ಫೆಕ್ಟ್ ಆದಂಥ ರೆಸಿಪಿ ಇದು. ನೀವು ಈ ವಿಡಿಯೋ ನೋಡಿ try ಮಾಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸು, ಫ್ಯಾಮ್ಲಿ ಮೆಂಬರ್ಸು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ನೋಡಿ, ಪರ್ಫೆಕ್ಟ್ ಆದಂಥ ನಾನು ತೋರಿಸ್ದಲ್ವ ಉಂಡೆ ಪರ್ಫೆಕ್ಟಾಗಿ ಬಂದಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye all.